ನೀವು ನನ್ನ ಕಲರ್ ಆಫ್ ಡ್ರೆಸ್ ನೋಡಿದ್ರೆ ಗೊತ್ತಾಗಿರುತ್ತೆ ಇವತ್ತಿನ ಸಬ್ಜೆಕ್ಟ್ ಏನಂತೇಳಿ. ಇವತ್ತಿನ ಸಬ್ಜೆಕ್ಟ್ ಶೂನ್ಯ. ಸೊ ನನ್ನ ಪ್ರಕಾರ ನನ್ನ fifteen years of healing career ಅಲ್ಲಿ I seen n number of miracles, n number of miracles with energy healing. ಇದನ್ನ ಎಲ್ರೂ ಮಾಡ್ಬೋದು, ಪ್ರತಿಯೊಬ್ಬರು ಇದನ್ನ ಮಾಡ್ಬೋದು. ಪ್ರಪಂಚದ ಯಾವುದೇ ಮೂಲೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ಇಲ್ಲಿ ಕೂತ್ಕೊಂಡು ಜಸ್ಟ್ ಒಂದು ಥಾಟ್ ಕ್ರಿಯೇಟ್ ಮಾಡ್ಬಿಟ್ಟು ನೀವು ಅವರಿಗೆ ಒಂದು ರಿಲೀಫ್ ಕೊಡ್ಬೋದು, ಒಂದು ವಾಸಿ ಮಾಡ್ಬೋದು, ಕ್ಯೂರ್ ಮಾಡ್ಬೋದು. ಇದು ಎಲ್ರಿಗೂ ವರ್ಕ್ ಆಗುತ್ತೆ. ಯಾವ ಲೆವೆಲ್ ಆಫ್ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ, ನೀವು ಎಷ್ಟು ಶೂನ್ಯಕ್ಕೆ ಹೋಗ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇದ್ರದ್ದು ಪ್ರಿನ್ಸಿಪಲ್ ಆಫ್ ಏನಪ್ಪಾ ಅಂತಂದ್ರೆ, it's a principal of ಶೂನ್ಯ. ನಿಮ್ಮ ಕಣ್ಣಿಗೆ ಇವತ್ತು ಏನೆಲ್ಲ ಕಾಣ್ತಾ ಇದೆ ಅದೆಲ್ಲ ಸೃಷ್ಟಿಯಾಗಿರೋದು ಶೂನ್ಯದಿಂದ. ಈವನ್ ಬಿಗ್ ಬ್ಯಾಂಗ್ ಥಿಯರಿನೂ ಅದನ್ನೇ ಹೇಳೋದು. The universe is expanding, stars, galaxies, planets expanding, and it started from one atom. Big Bang theory ಅದನ್ನೇ ತಾನೇ ಹೇಳ್ತದೆ. ಇಲ್ಲಿ ಯಾರು ಫಿಸಿಕ್ಸ್ ಇಷ್ಟಿದಾರ? ಫಿಸಿಕ್ಸ್ ಫಿಸಿಕ್ಸ್ ಅಲ್ಲಿ ಯಾರು ಮಾಸ್ಟರ್ ಮಾಡಿರೋರು? ಸೊ ಸೈಂಟಿಸ್ಟ್ ಅದನ್ನೇ ಇವತ್ತು ಹೇಳೋದಕ್ಕಿಂತ ಮುಂಚೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಹೇಳ್ಬಿಟ್ಟಿದ್ದಾರೆ, ಬ್ರಹ್ಮಾಂಡ ಹೇಗಿರುತ್ತೆ ಅಂದ್ರೆ ಪಿಂಡಾಂಡ ತರ ಇರುತ್ತೆ ಅಂತ. ಬ್ರಹ್ಮಾಂಡ ಹೇಗಿರುತ್ತೆ ಅಂದ್ರೆ ಪಿಂಡ ತರನೇ ಇರುತ್ತೆ. ಸೊ ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವನ್ ಸುಮಾರು ದಾರ್ಶನಿಕರು ಹೇಳಿದ್ದಾರೆ, ಬ್ರಹ್ಮಾಂಡ ಎಲ್ಲಿದೆ ಅಂದ್ರೆ ನಿನ್ನೊಳಗಿದೆ ಅಂತ. ನಾವೆಲ್ಲ ನೋಡಿರ್ತೀರಲ್ಲ, ಆ ಕತೆ ಕೇಳಿರ್ತೀವಿ ಕೃಷ್ಣಂದು, ಮಣ್ಣು ತಿಂದಿದ್ಯಾ ತೋರ್ಸು ಆ ಅಂದ್ರೆ ಅಂದ್ರೆ ನಗೆ. ಸೊ ಆ ಅಂತ ತೋರಿಸಿದಾಗ ಬ್ರಹ್ಮಾಂಡನೇ ಕಾಣಿಸುತ್ತಂತೆ ಯಶೋದೆಗೆ, ಕೃಷ್ಣ ಬಾಯಿ ತೆರೆದ್ರೆ. ಅದು ನಡೆದಿರ್ಬೋದು, ನಡೆದೇ ಇರ್ಬೋದು, ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ಯಾವುದೇ ಆ ಧರ್ಮದವರಾಗಿರ್ಲಿ, ಸಿಸ್ಟಮ್ is same. ಅಂದ್ರೆ ಆ ಯೂನಿವರ್ಸಲ್ ಎನರ್ಜಿ ಏನಿದೆ that is ಅದು it's a part of you. ಇದನ್ನ ಶಂಕರಾಚಾರ್ಯರು ಇನ್ನೂ ಅದ್ಭುತವಾಗಿ ಹೇಳಿದ್ರು ಅದ್ವೈತ ಸಿದ್ಧಾಂತದ ಮುಖಾಂತರ. ಏನಂತ ಹೇಳಿದ್ರು? ಪರಮಾತ್ಮ ಆತ್ಮ ಎರಡು ಒಂದೇನೆ ಅಂತ. ಇದನ್ನು ಇನ್ನೂ ಸಿಂಪ್ಲೆಸ್ಟ್ ಫಾರ್ಮ್ ಅಲ್ಲಿ ಈ ದಾವೋಯಿಸಮ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಈ ದಾವೋದಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, so there is a energy, invisible energy. ಅದನ್ನ ನಾವು ಚೈನೀಸ್ ಫಿಲಾಸಫಿನಲ್ಲಿ ಚಾವೋ ಅಂತ ಕರೀತಾರೆ. ಕೆಲವರು ಬೇಕಾದ್ರೆ ಗಾಡ್ ಅನ್ಬೋದು, ಕೆಲವರು ಯೂನಿವರ್ಸಲ್ ಎನರ್ಜಿ ಅನ್ಬೋದು, ಕೆಲವರು ಜೀರೋ ಅನ್ಬೋದು, ಕೆಲವರು ನೇಚರ್ ಅನ್ಬೋದು. There is a energy. What is this qualities of this energy ಅಂದ್ರೆ invisible, infinite and unchangeable. This the energy. ನೋಡಿ, ಮೂರು ಕ್ವಾಲಿಟೀಸ್ ಇದೆ, ಇನ್ಫೈನೈಟ್, ಇನ್ವಿಸಿಬಲ್ ಅಂಡ್ ಅನ್ಚೇಂಜ್. ಇವತ್ತು ನೀವೆಲ್ಲ ಒಂದು ಮೂವಿಗೆ ಹೋಗ್ತೀರಾ, ಸಿನಿಮಾ ನೋಡ್ತೀರಾ, ಪರದೆ ಮೇಲೆ ಸಿನಿಮಾ ಕಾಣ್ಬೇಕಂದ್ರೆ ಪರದೆ ಹಿಂದೆ ಕತ್ಲಿದ್ರೆ ತಾನೇ ಕಾಣೋದು. ಅದೇ ತರ ಇವತ್ತು ನಿಮ್ ಕಣ್ಣಿಗೆ ಏನೆಲ್ಲ ಕಾಣ್ತಾ ಇದೆ ಅಂದ್ರೆ ಅದ್ರ ಹಿಂದೆ ಒಂದು ಶೂನ್ಯ ಇದೆ. ಹಾಗಾಗಿ ನೀವು ಇದನ್ನೆಲ್ಲ ನೋಡಕ್ ಸಾಧ್ಯ ಆಗ್ತಿರೋ. ಈ ಒಂದು ಶೂನ್ಯ it's infinite, ಅಂದ್ರೆ ಆದಿ ಅಂತ್ಯ ಇಲ್ಲ. ಸುಮಾರು ಕತೆಗಳಲ್ಲಿ ಕೇಳಿರ್ತೀವಿ, ಶಿವಲಿಂಗದ ಆದಿ ಅಂತ್ಯ ಹುಡ್ಕಕ್ ಹೋದ್ರಂತೆ ಯಾರು, ಬ್ರಹ್ಮ ಮತ್ತೆ ವಿಷ್ಣು. ಇಲ್ಲ, ಅದಕ್ಕೆ ಆದಿ ಅಂತಾನೆ ಇಲ್ಲ, ಸೋತು ಹೋಗ್ಬಿಡ್ತಾರೆ. ಅವೆಲ್ಲ ಕತೆಗಳು ನಮ್ಗೆ ಏನ್ ಹೇಳುತ್ತೆ ಅಂದ್ರೆ ಯೂನಿವರ್ಸಲ್ ಕತೆ ಹೇಳುತ್ತೆ, ಬ್ರಹ್ಮಾಂಡ ಹೇಗಿದೆ ಅಂತ ಕತೆ ರೂಪದಲ್ಲಿ ಹೇಳಿದ್ದಾರೆ ನಮ್ಮ ಹಿರಿಯರು. It's A ಇವತ್ತು ನಾವೆಲ್ಲ ನಾವು ಸೈನ್ಸ್ ಮುಖಾಂತರ ಆಲ್ರೆಡಿ ನಾವು ಪ್ರೂವ್ ಆಗಿದ್ದೀವಿ, ನಾವು ಅಣುಗೂ ಸಮ ಅಲ್ಲ. ಸೌರಮಂಡಲ ತಗೊಂಡ್ರೆ, ಗ್ಯಾಲಾಕ್ಸಿ ತಗೊಂಡ್ರೆ, if you take universe, we are nothing. ಅಷ್ಟು ಚಿಕ್ಕೋದು ಭೂಮಿ ಅನ್ನೋದು. ಸೊ ಅದಕ್ಕೆ ನಾ ಇದನ್ನ ಇನ್ಫನೈಟ್ ಅಂತ ಕರೀತಾರೆ, ಆದಿ ಅಂತ್ಯ ಇಲ್ಲ ಅಂತ. ಇನ್ನೊಂದು ಅನ್ಚೇಂಜ್ ಅಂದ್ರೆ ಇಲ್ಲೇನೋ ಒಂದು ಎನರ್ಜಿ ಇದೆ, ನಾವು ಝೀರೋ ಅಂತ ಏನ್ ಕರಿತೀವಿ ಇದನ್ನ, ಈ ಎನರ್ಜಿ ಅನ್ಚೇಂಜ್ ಅಂದ್ರೆ ಇಲ್ಲಿ ಯಾವುದೇ ಒಂದು ಎನರ್ಜಿ ಅದರಿಂದ ಆಚೆ ಬಂದ್ರೆ ಅದು ಮತ್ತೆ ವಾಪಸ್ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಾವ್ ಇವತ್ತೇನು ಹುಟ್ಟು ಸಾವಿನ ಬಗ್ಗೆ ಮಾತಾಡ್ತೀವಿ. ನೀವೇನಾದ್ರೂ ಒಂದು ಹುಟ್ಟು ಆಗಿದೆ, ಬರ್ತ್ ಆಗಿದೆ ಅಂದ್ರೆ it's a confirm that death ಆಗ್ಲೇಬೇಕು. ಎನಿಥಿಂಗ್, ಅದು ನಕ್ಷತ್ರ ಇರ್ಬೋದು, ಪ್ಲಾನೆಟ್ ಆಗಿರ್ಬೋದು, ದೇವರೇ ಆಗಿರ್ಬೋದು, there is a death. ನಿಮ್ಗೆಲ್ರೂ ಕತೆ ಓದಿರ್ತೀರ, ಕೃಷ್ಣ ಹುಟ್ಟಿದ ಸತೋದ, ರಾಮ ಹುಟ್ಟಿದ ಸತೋದ, ಶಿವ, ಯಾರೇ ಬಂದ್ರು ಭೂಮಿ ಮೇಲೆ, ಅದು ಯೂನಿವರ್ಸಲ್ ಪ್ರಿನ್ಸಿಪಲ್. ಗಿಡ ಮರ ಬಳ್ಳಿ ಯಾವುದೇ ಬಂದ್ರು ಎನರ್ಜಿ ತಗೊಂಡು ನಾವೇನ್ ಬರ್ತೀವಿ, ಕಾನ್ಶಿಯಸ್ ತಗೊಂಡು ಏನ್ ಬರ್ತೀವಿ, it has to go back. ಅಂದ್ರೆ ಅದು ಯೂನಿವರ್ಸಲ್ ಗುಣ. ಯೂನಿವರ್ಸಿನ ಗುಣ ಏನು, ಬ್ರಹ್ಮಾಂಡದ ಗುಣ ಏನಂದ್ರೆ ಯಾವಾಗ್ಲೂ ಜೀರೋದಲ್ಲೇ ಇರುತ್ತೆ. ಅದು ಜೀರೋದಲ್ಲಿ ಇರೋದ್ರಿಂದಾನೇ ಇಷ್ಟೊಂದು ಸೃಷ್ಟಿ ಆಗಿರೋದು. ಗ್ರಹಗಳು, ನಕ್ಷತ್ರಗಳು, ಭೂಮಿ, ಜಲಚರ, ಪ್ರಾಣಿ, ಪಕ್ಷಿ, ಇದೆಲ್ಲ ಹೇಗಾಯ್ತು ಅಂದ್ರೆ ಬ್ರಹ್ಮಾಂಡದ ಶೂನ್ಯದಿಂದ. ಆ ಶೂನ್ಯ ನಿಮ್ಗೆಲ್ರಿಗೂ ಗೊತ್ತು, ಬ್ಲ್ಯಾಕ್ ಹೋಲ್ ಫಿಸಿಕ್ಸ್ ಅಲ್ಲಿ ಬ್ಲ್ಯಾಕ್ ಹೋಲ್ ಬಗ್ಗೆ ಕೇಳಿರ್ತೀರ. ಬ್ಲ್ಯಾಕ್ ಹೋಲ್ ಎಷ್ಟು ಡೆನ್ಸಿಟಿ ಇರ್ತೈತೆ ಅಂದ್ರೆ ಈವನ್ ಲೈಟ್ ಬಿಟ್ರು ನುಂಗ್ಕೊಂಡ್ಬಿಡ್ತೈತೆ. ಅಲ್ಲಿ ಒಂದು ಗ್ರಹ ಹೋದ್ರು ನಕ್ಷತ್ರ ಹೋದ್ರು ನುಂಗ್ಕೊಂಡ್ಬಿಡ್ತೈತೆ. ಅಷ್ಟು ಡಾರ್ಕ್ನೆಸ್. ಒಂದು ಬ್ಲ್ಯಾಕ್ ಹೋಲಿಗೆ ಅಷ್ಟು ಡಾರ್ಕ್ನೆಸ್ ಐತೆ, ಅಷ್ಟು ನುಂಗಾಕತ್ತೆ ಅಂದ್ರೆ ಬ್ರಹ್ಮಾಂಡಕ್ಕೆ ಎಷ್ಟಿರ್ಬೇಡ. ಅಷ್ಟೊಂದು ಶೂನ್ಯ ಇರೋದ್ರಿಂದಾನೇ ಬ್ರಹ್ಮಾಂಡ ಪ್ರತಿಯೊಂದನ್ನು ಸೃಷ್ಟಿ ಮಾಡುತ್ತೆ. ಅದನ್ನ ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಸುಮಾರು ಪೂರ್ವಜರು, ದಾರ್ಶನಿಕರು, ಯೋಗಿಗಳು, ಪೈಗಂಬರ್ಸ್ ಅಂತ ಅಂತೇವೆ ಈ ಒಂದು ಮುಸ್ಲಿಂ ಅಲ್ಲಿ, ಮತ್ತೆ ಜೀಸಸ್ ಅಂತೀವಿ, ಬುದ್ಧ ಅಂತೀವಿ ಬುದ್ಧಿಸಮ್ ಅಲ್ಲಿ, ಜೈನೀಸ್ ಅಲ್ಲಿ ಆ ತೀರ್ಥಂಕರ್ ಅಂತೀವಿ. ಅವರವರ ಒಂದು ಆ ಶೂನ್ಯದ ಮೇಲೆ ಅವರೆಷ್ಟು ಶೂನ್ಯಕ್ಕೆ ಅವ್ರು ರೀಚ್ ಆಗಕ್ ಆಯ್ತೋ ಅದ್ರ ಮೇಲೆ ಅವ್ರು ಬ್ರಹ್ಮಾಂಡನ ಅರ್ಥ ಮಾಡ್ಕೊಂತ ಹೋದ್ರು. ನಿಮ್ ಬ್ರಹ್ಮಾಂಡನ ಅರ್ಥ ಮಾಡ್ಕೋಬೇಕಂದ್ರೆ ಶೂನ್ಯಕ್ಕೆ ಹೋಗ್ಬೇಕು. ಹಿಂದೂ ಧರ್ಮದಲ್ಲಿ ನಾವ್ ಹೇಳ್ತೀವಿ ಏನಂತ, ತಪಸ್ ಮಾಡಕ್ ಹೋಗ್ತೀವಿ ಅಂತ. ಅದೇ ಜೈನಿಸಮ್ ಅಲ್ಲಿ ನಾವೆಲ್ಲ ಕೇಳಿರ್ತೀವಿ ಸಲ್ಲೇಖನ ವ್ರತ ಅದು ಇದು ಅಂತೇಳಿ. ಅಷ್ಟು ಓದಿಲ್ಲ ಜೈನಿಸಂ ಬುದ್ಧಿಸಂ, ಬಟ್ ಅವರೂ ಶೂನ್ಯಕ್ಕೆ ಹೋಗ್ತಾರೆ. ಅವ್ರು ನೋಡಿದ್ರೆ ಗೊತ್ತಾಗತ್ತೆ, ಎಲ್ಲ ತಲೆಲ್ಲ ಇದು ಮಾಡ್ಕೊಂಡು ಯಾರು ಬೇಡ ಅಂತ ಬಿಳೆ ಬಟ್ಟೆ ಖಾದಿ ಬಟ್ಟೆ ಹಾಕೊಂಡು, that is ಶೂನ್ಯ. ಏನು ಬೇಡ ಅನ್ನೋದೇ ಶೂನ್ಯಕ್ಕೆ ಹತ್ರವಾಗಿರೋದು. ಮತ್ತೆ ಶೂನ್ಯಕ್ಕೆ ದೂರ ಆಗೋದು ಹೇಗೆ? ಜಸ್ಟ್ ನೀನು ಬೇಕು ಬೇಕು ಅಂತ ಇರು, ದೂರ ದೂರ ಹೋಗ್ತಿರ್ತೀಯ. ಎಷ್ಟು ದೂರ ಹೋಗ್ತೀಯ? ನೀನ್ ಎಷ್ಟು ಬೇಕಂತೀಯ ಅಷ್ಟು ದೂರ ಹೋಗ್ತೀಯ. ಎಷ್ಟು ಸಾಕು ಸಾಕಂತೀಯೋ ನೀನ್ ಅಷ್ಟು ಹತ್ರ ಹೋಗ್ತೀಯ. ಯಾವ್ದಕ್ಕೆ? ಶೂನ್ಯಕ್ಕೆ. ಸೊ ನೀವು ಏನಾದ್ರೂ ಒಂದು ಸೃಷ್ಟಿ ಮಾಡ್ಬೇಕಂದ್ರೆ ನೀವೆಲ್ಲಿರ್ಬೇಕು? ಏನನ್ನಾದ್ರೂ ಸೃಷ್ಟಿ ಮಾಡ್ಬೇಕಂದ್ರೆ ನೀವು ಇಲ್ಲಿರ್ಬೇಕಾ ಇಲ್ಲ ಇಲ್ಲಿರ್ಬೇಕಾ? ಗ್ರೀನ್ ಡಾಟ್ ಹತ್ರ ಇರ್ಬೇಕಾ, ಪಿಂಕ್ ಡಾಟ್ ಹತ್ರ ಇರ್ಬೇಕಾ? ಡೆ ಪಿಂಕ್ ಡಾಟ್ ಡೆತ್ ಅಲ್ಲ, ಡೆತ್ ಅಂದ್ರೆ ಏನಾಗಿ ಜೀರಾಗ ಒಳಗೆ ಹೋಗ್ಬಿಡೋದು. ಓಕೆ, ಇದು ಡೆತ್ ಇಲ್ಲಿ, ಇದು ಬದುಕು ಜೀವನ. ಬಟ್ ನಮ್ ಬದುಕು ಹೇಗಿರ್ಬೇಕು ಅಂತಂದ್ರೆ ಶೂನ್ಯಕ್ಕೆ ಹತ್ರವಾಗಿರ್ಬೇಕು. ಯಾಕೆ ಹತ್ರವಾಗಿರ್ಬೇಕು ಅಂತಂದ್ರೆ because ಶೂನ್ಯದಿಂದಲೇ ಸೃಷ್ಟಿ ಸಾಧ್ಯ. ಇವತ್ತು ನೀವೇನೇ ಕ್ರಿಯೇಟ್ ಮಾಡ್ಬೇಕು ಅಂತಂದ್ರೆ ನಿಮಗ್ ಬೇಕಾಗಿರೋದು ಶೂನ್ಯ. ನೀವು ಸುಮಾರು ಜನ ಕೇಳಿರ್ತೀರ, ಆ ಸೈಂಟಿಸ್ಟ್ ಅದು ಕಂಡಿಡ್ದ, ಈ ಸೈಂಟಿಸ್ಟ್ ಇದು ಕಂಡಿಡ್ದ ಅಂತ. ಅವ್ರು ಹೆಂಗ್ ಕಂಡುಹಿಡಿತಾರೆ? ಮಾರ್ಕೆಟಲ್ಲಿ ಬಿಸ್ನೆಸ್ ಮಾಡ್ಕೊಂಡ್ ಕಂಡುಹಿಡಿತಾರ? ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಯೂಟ್ಯೂಬ್ ಮಾಡ್ಕೊಂಡು ಕಂಡುಹಿಡಿತಾರ? ಇಲ್ಲ. ನೀವೇನೇ ಕಂಡುಹಿಡಿಬೇಕು ಅಂತಂದ್ರೆ ಶೂನ್ಯಕ್ಕೆ ಹೋಗ್ಬೇಕು. ಊಟ, ನಿದ್ದೆ, ಕಕ್ಕ ಏನು ಮಾಡಿದ್ದು ಧ್ಯಾಸ ಇರಬಾರ್ದು. ನೀವು ಮಾಡೋ ಕೆಲಸ ಮಾತ್ರ. ಅಂದ್ರೆ ಅದು ನಿಮ್ಮ ಕೆಲಸದ ಮುಖಾಂತರ ನೀವು ಶೂನ್ಯಕ್ಕೆ ಹೋಗ್ತೀರಾ. ಎಷ್ಟು ಶೂನ್ಯಕ್ಕೆ ಹೋಗ್ತೀರಾ ಅಂತಂದ್ರೆ ಹೊಸದೊಂದು ಕಂಡುಹಿಡಿತೀರಾ. ನಾವೆಲ್ಲ ಕೇಳಿರ್ತೀವಿ ಥಾಮಸ್ ಅಲ್ವಾ ಎಡಿಸನ್ ಸ್ಟೋರಿ. ಎಷ್ಟೋ ಸಾವಿರ ಸತಿ ಫೇಲ್ ಆಗಿರ್ತಾನಂತೆ ಬಲ್ಬ್ ಕಂಡುಹಿಡೋದಕ್ಕಿಂತ ಮುಂಚೆ. ಬಟ್ ಬಲ್ಬ್ನ ಕಂಡುಹಿಡಿಬೇಕು ಅನ್ನೋದು ಅವನ್ ಥಾಟ್ ಇದೆಲ್ಲ, ಅದನ್ನ ಸುಮ್ನೆ ಹೇಳಿ ಬಿಟ್ಬಿಡ್ಲಿಲ್ಲ ಅವನು. ನಾನ್ ಹೇಳ್ತೀನಿ ನಾನೊಂದ್ ಮೊಬೈಲ್ ಕಂಡುಹಿಡಿಬೇಕಂತ, ಆಗಲ್ಲ. ಅದು ಶೂನ್ಯಕ್ಕೆ ಜಾರ್ಬೇಕು. ನೀನ್ ಶೂನ್ಯಕ್ಕೆ ಯಾವಾಗ ಜಾರ್ತೀಯ? ಅದ್ರ ಬಗ್ಗೆನೇ ಯೋಚನೆ ಮಾಡಿ ಅದರಲ್ಲೇ ಮಗ್ನನಾಗಿ ಅದನ್ನೇ ಧ್ಯಾನ ಮಾಡಿ ತಪಸ್ತರ ಮಾಡಿದ್ರೆ ನಿನ್ನ ಮೈಂಡ್ ಯಾವತ್ತು ಶೂನ್ಯಕ್ಕೆ ಹೋಗುತ್ತಲ್ಲ, ಅವತ್ತು ನಿನ್ಗೊಂದು ಐಡಿಯಾ ಬರ್ತತೆ, ಎಸ್ ಇದು ಹಿಂಗ್ ವರ್ಕ್ ಆಗತ್ತೆ ಅಂತ. ಇದನ್ನೇ ಬಸವಣ್ಣವರು ಇನ್ನೊಂದ್ ತರ ಹೇಳಿದ್ರು, ಕೆಲಸ ಮಾಡ್ತಾ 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 ಹೋಗು, ಕೆಲಸದಲ್ಲೇ ಮಗ್ನನಾಗು, ಶೂನ್ಯಕ್ಕೆ ಜಾರಿ ಬಿಡ್ತೀಯ. ಅದನ್ನೇ ಅವ್ರು ಏನ್ ಹೇಳಿದ್ರೆ ಹೇಳಿ, ಕಾಯಕವೇ ಕೈಲಾಸ. ಕೈಲಾಸ ಎಲ್ಲೈತೆ? ಶೂನ್ಯದಲ್ಲಿದೆ. ಶೂನ್ಯ ಎಲ್ಲೈತೆ? ನಿನ್ನೊಳಗಿದೆ. ಸೊ ನಾವೆಲ್ಲ ಡಾಕ್ಟರ್ ಆಗ್ಬೇಕು. ಸೊ ಡಾಕ್ಟರ್ ಅಂದ್ರೆ ಇಂಗ್ಲಿಷ್ ವರ್ಡ್ ಆಗ್ಬಿಡ್ತೀವಿ, ನಿಮ್ಗೆ ಸರಿಯಾಗಿ ಅರ್ಥ ಆಗಿಲ್ಲ. ನಾವೆಲ್ಲ ಹೀಲರ್ಸ್ ಆಗ್ಬೇಕು. ಹೀಲರ್ಸ್ ಅಂದ್ರೆ ಸುಮಾರು ಜನ ಹಳಿಯರೇ ಇದಾರೆ, ಗೊತ್ತಾಗಲ್ಲ. ನಾನೆಲ್ಲ ಸ್ವಾ ನಾನೊಬ್ಬ ಸ್ವಾಮೀಜಿ ಆಗ್ಬೇಕು, ತಾತ ಆಗ್ಬೇಕು, ಬಾಬಾ ಆಗ್ಬೇಕು. ಹೌದ್ ತಾನೆ? ಅವರೇ ತಾನೆ ವಾಸಿ ಮಾಡೋದು. So western world doctor, eastern world ಪೂರ್ವಾತ್ಯ ದೇಶಗಳಿಂದ ನಾವೇನ್ ಕರಿತೀವಿ ಅಂದ್ರೆ ಹೀಲರ್ಸ್ ಅಂತ ಕರಿತೀವಿ. ಹೀಲರ್ಸ್ ನ ಆಡು ಭಾಷೆನಲ್ಲಿ ತಾತ್ನವರು, ಸ್ವಾಮೀಜಿ, ಬಾಬಾ, ಸ್ವಾಮಿ, ಬುದ್ಧಿ ಬುದ್ಧಿಜಿ ಏನೋ ಹೇಳ್ತಾರೆ. ಸೊ ನನ್ ಪ್ರ ಎ ಲಿಟ್ರೇಚರ್ ವರ್ಡ್ ಏನಪ್ಪಾ ಅಂತಂದ್ರೆ ಹೀಲರ್ ಅಂದ್ರೆ ವಾಸಿ ಮಾಡೋರು. ಯಾರು ಹೀಲರ್ ಆಗ್ತಾರೆ ಅಂತಂದ್ರೆ ಅವನಿಗೆ ನಿಮಗೋಸ್ಕರ ಒಂದು ಶೂನ್ಯಕ್ಕೆ ಜಾರಿ ಒಂದು ಥಾಟ್ನ ಕ್ರಿಯೇಟ್ ಮಾಡೋ ಶಕ್ತಿ ಇರ್ತದೆ. ನೀವು ಅವ್ರ ಹತ್ರ ಹೋಗ್ತೀರ, ಸ್ವಾಮೀಜಿ ನನ್ನ ಎಲ್ಲ ಬಿಸ್ನೆಸ್ ಲಾಸ್ ಆಗ್ಬಿಟ್ಟಿದೆ, ಏನಾದ್ರು ಮಾಡಿ, ಮಕ್ಕಳಾಗಿಲ್ಲ ಏನಾದ್ರು ಮಾಡಿ, ಏನೋ ಕಾಯಿಲೆ ಬಂದ್ಬಿಟ್ಟಿದೆ ಏನಾದ್ರು ಮಾಡಿ. ಯಾರೋ ಒಂದು ವರ್ಡ್ ಹೇಳ್ತಾರೆ, ದೇವ್ರ ನೆನ್ಸ್ಕೊಂಡು ಚೆನ್ನಾಗ್ ಆಗ್ತೀವಿ ಹೋಗು. ನೀವು ನಂಬೋದು ಬಿಡ್ಬೋದು. ಇವತ್ತಿಗೂ ಇದೇ ಸಿಸ್ಟಮ್ ನಮ್ಮ ಭಾರತದಾದ್ಯಂತ ಎಲ್ಲಾ ಹಳ್ಳಿಗಳಲ್ಲಿ ವರ್ಕ್ ಆಗೋದಿದೆ, ಇನ್ಕ್ಲೂಡಿಂಗ್ ನಮ್ಮ ಹಳ್ಳಿನಲ್ಲಿನೂ. ಫಸ್ಟ್ ಏನಾದ್ರೂ ಆದ್ರೆ ಫಸ್ಟ್ ತಾತವ್ರ ತಗೋತಾರೆ, ಅಲ್ಲಿ ವರ್ಕ್ ಆಗಿಲ್ಲ ಅಂದ್ರೆ ಮಾತ್ರ ಡಾಕ್ಟರ್ ತಗೋಗ್ತಾರೆ. ಅದೇ ಈ ಏರಿಯಾ ಆ ಏರಿಯಾ ಅಂತಿಲ್ಲ, ನೀನ್ ಕೋಸ್ಟಲ್ ಅಲ್ಲಿ ಹೋಗು, ನಾರ್ತ್ ಹೋಗು, ಸೌತ್ ಹೋಗು, ಎಲ್ಲಾದ್ರೂ ಹೋಗು. This is the system in India, even in abroad. First healer ತಗೋಗ್ತೀವಿ ನಾವು. ಅವ್ರು ಏನ್ ಮಾಡ್ತಾರೆ ನಿಮ್ಗೆ? ನೀವು ವಾಸಿ ಆಗೋದಕ್ಕೆ, ನೀವು ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಆಗೋದಕ್ಕೆ, ನೀವು ಚೆನ್ನಾಗಿ ಬೆಳೆ ಬೆಳೆಯೋದಕ್ಕೆ, ನಿಮ್ಮ ಸಂಬಂಧಗಳು ಚೆನ್ನಾಗಿರೋದಕ್ಕೆ ಅವ್ರೊಂದು ಥಾಟ್ ಕ್ರಿಯೇಟ್ ಮಾಡ್ತಾರೆ. ಆ ಥಾಟ್ ಕ್ರಿಯೇಟ್ ಮಾಡೋದಕ್ಕೆ ಎಲಿಜಿಬಿಲಿಟಿ ಏನು? ಸಿ, ಒಬ್ಬ ದೊಡ್ಡ ಸ್ವಾಮೀಜಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಕೃಷ್ಣ ಪರಮಾತ್ಮ ಆಗಿರ್ಬೋದು, ಎನಿ ಬಡಿ you take, ಅವರೂ ಮನುಷ್ಯನೇ, ನಾವೂ ಮನುಷ್ಯನೇ. The creature and abilities are same. ನೀನ್ ದೊಡ್ಡ ಸ್ವಾಮೀಜಿ ಆಗಿದ್ರು, ನಾನು ಸಾಮಾನ್ಯ ಮನುಷ್ಯ ಆಗಿದ್ರು, ನಾನೇನ್ ಮಾಡಕ್ಕಾಗತ್ತೆ ಅದನ್ನು ನೀನ್ ಮಾಡಕ್ಕಾಗೋದು. ಅದರ ಅರ್ಥ ಎಲ್ರಿಗೂ ಆ ಗುಣ ವಿಶೇಷಗಳು ನಮ್ಮಲ್ಲಿದೆ. ಕೆಲವರು ಅದನ್ನ ಯೂಸ್ ಮಾಡ್ಕೋತಾರೆ, ಕೆಲವರು ಯೂಸ್ ಮಾಡ್ಕೊಳಲ್ಲ. ಕೆಲವರು ಬಾಬಾ ಆಗೇ ಇರ್ತಾರೆ, ಕೆಲವರು ಭಕ್ತರಾಗೇ ಇರ್ತಾರೆ. ಭಕ್ತರು ಬಾಬಾ ಆಗ್ಬೋದು. ನೀವೆಲ್ಲ ನೋಡಿರ್ತೀರ ಭಕ್ತ ಕುಂಬಾರ ಮೂವಿನ. ಸೊ ಇವತ್ತಿನ ಕ್ಲಾಸ್ ನಾವೇನು Energy Healing ನ ಟೀಚ್ ಮಾಡ್ತೀವಿ ನಿಮಗೆ. ಇವತ್ತಿಂದ ನೀವು ಯಾರಿಗಾದ್ರೂ ವಾಸಿ ಮಾಡ್ಬೋದು. ಸ್ಟೇಟ್ ಪಾಡು ಒಂದ್ ಒಂದ್ ಮಾತಲ್ಲಿ ಹೇಳೋದಾದ್ರೆ, ಇಲ್ಲಿ ಕುತ್ಕೊಂಡಿರೋರು ಎಲ್ರೂ ಬಾಬಾನೆ. ಎಸ್, ಹೇಗೆ ಯಾರಾದ್ರೂ ಒಂದು ನಿಮಗೆ ಒಂದು ಶಾಪ ಹಾಕ್ತಾರಂದ್ರೆ, ಇಲ್ಲ ಒಂದು ವರ ಕೊಡ್ತಾರಂದ್ರೆ, ಆ ಶಾಪ ಕೊಟ್ರು ವರ ಕೊಟ್ರು ಕೊಡೋದು ಮಾತಿಂದಾನೆ, ಕ್ರಿಯೇಟ್ ಆಗೋದು ಥಾಟ್ಸ್ ಇಂದಾನೆ, ಯೋಚನೆಯಿಂದಾನೆ ಕ್ರಿಯೇಟ್ ಆಗೋದು, ಬೇರೆ ಏನಿಲ್ಲ ಇಲ್ಲಿ. ಬಟ್ ನಿಮ್ಮ ಥಾಟ್ಸ್, ನಿಮ್ಮ ಯೋಚನೆಗೆ ಶಕ್ತಿ ಬರೋದಕ್ಕೆ ಏನ್ ಮಾಡ್ಬೇಕು? ಒಂದೇ ಒಂದ್ ಕೆಲ್ಸ, ನಿಮ್ಮ ಮೈಂಡನ್ನ ಶೂನ್ಯಕ್ಕೆ ಜಾರಿಸ್ಬೇಕಷ್ಟೇ. ನಾವು ಸುಮಾರು ಕಥೆಗಳು ಓದಿರ್ತೀವಿ. ಕುಂತಿ ನೂರ ಒಂದ್ ಜನ ಮಕ್ಳು ಸತ್ತೋದ್ಮೇಲೆ ಆ ದುಃಖದಲ್ಲಿ ಶೂನ್ಯಕ್ಕೆ ಜಾರಿ ಕೃಷ್ಣ ಪರಮಾತ್ಮ ಶಾಪ ಹಾಕ್ತಾಳೆ. ಕೌರವರು ಪಾಂಡವರು ಹೆಂಗ್ ಹೊಡೆದಾಡ್ಕೊಂಡ್ ಸತ್ರ ಅದ್ರಂಗೆ ಯಾವ್ದವರು ಹೊಡೆದಾಡ್ಕೊಂಡ್ ಸಾಯಿರಿ ಅಂತ ಸತ್ತೋಗ್ತಾರಲ್ಲ. ಇವನ್ ಹಳ್ಳಿ ಕಡೆ ಹೇಳ್ತಾರಲ್ವಾ, ಏನಂತ ಹೇಳ್ತಾರೆ? ಬ್ರಾಹ್ಮಣರನ್ನ ನೋಯಿಸ್ಬೇಡ, ಐನರಿಗೆ ಕೆಟ್ಟದ್ ಮಾಡ್ಬೇಡ, ಲೇಡೀಸಿಗೆ ಕೆಟ್ಟದ್ ಮಾಡ್ಬೇಡ. ಯಾಕೆ ಹೇಳಿ? ಐನೇರ್ ಇರ್ತಾರಲ್ವಾ, ದಿನಾ ಲಿಂಗ ಪೂಜೆ ಮಾಡ್ತಾ ಇರ್ತಾರೆ ಅವರು, ದೇವ್ರ ಪೂಜೆ ಮಾಡ್ತಾ ಇರ್ತಾರೆ. ಅದರಿಂದ ಅವರ ಮನಸ್ಸು ಶೂನ್ಯಕ್ಕೆ ಜಾರ್ತಾ ಇರುತ್ತೆ. ನೀವು ಅವ್ರಿಗೇನಾದ್ರು ತುಂಬಾ ಕಷ್ಟ ಕೊಟ್ಟೆ ಅನ್ಕೊಳ್ಳಿ, ಆ ಶೂನ್ಯದಿಂದ, ಆ ದುಃಖದಿಂದ, ಆ ಶೂನ್ಯದ ಯಾವಾಗ ತುಂಬಾ ದುಃಖಕ್ಕೆ ಹೋಗ್ತಿರಲ್ಲ, ತುಂಬಾ ದುಃಖಕ್ಕೆ ಹೋದಾಗ ಶೂನ್ಯಕ್ಕೆ ಜಾರ್ತೀರ. ಅವಾಗ ಒಂದ್ ಥಾಟ್ ಬರ್ತೈತ, ಕಳ್ಳನ್ ಮಗ ನನಗೆ ಎಷ್ಟು ಕಾಟ ಕೊಡ್ತಾನೆ, ನೀನು ಹಾಳಾಗ್ ಹೋಗ್ಲಿ ಅಂತ. That works. Ladies ಅಷ್ಟೇ, ಅವ್ರು ತುಂಬಾ ಯಾವಾಗ ನೋವು ಉಣ್ತಾರೋ, ಲೇಡೀಸ್ ತುಂಬಾ ಭಾವನಾತ್ಮಕ ಜೀವಿಗಳು. ಅವ್ರದ್ದು ಹೊರಗಡೆಕ್ಕಿಂತ ಒಳಗಡೆ ಟ್ರಾವೆಲ್ ಮಾಡೋದು ಜಾಸ್ತಿ. ಇವತ್ತೊಂದು ಮನೆ ಮನೆ ಆಗಿರ್ತೈತಂದ್ರೆ ಅದು ಅಮ್ಮನಿಂದ ಮಾತ್ರ, ಹೆಂಡ್ತಿಯಿಂದ ಮಾತ್ರ ಸಾಧ್ಯ. ನೀವು ಒಂದ್ ಮನೆಗ್ ತಂದು ಒಂದ್ ಇಪ್ಪತ್ತು ಜನ ಗಂಡಸನ್ ಬಿಡ, ಅದು ಮನೆನಲ್ಲ, ನಾವು ಮನೆ ಆಗಕ್ ಚಾನ್ಸೇ ಇಲ್ಲ. ಒಬ್ಬ ಹೆಣ್ಣಿರ್ಬೇಕು ಮನೆ ಆಗ್ಬೇಕಂದ್ರೆ. ಯಾಕೆ ಇರ್ಬೇಕು ಅಂದ್ರೆ, ಹೆಣ್ಣಿಗೆ ಮಾತ್ರ ಆ ಶೂನ್ಯಕ್ಕೆ ಆ ಹತ್ರಷ್ಟು ಕೆಪಬಿಲಿಟಿ ಇರ್ತತೆ. ಗಂಡ್ ಮಕ್ಳಕ್ಕಿಂತ ಟೆನ್ ಟೈಮ್ಸ್ ಮೋರ್ ಫಾಸ್ಟ್ ಆಗಿ ಅವ್ರು ಶೂನ್ಯಕ್ಕೆ ಜಾರ್ತಾರೆ. ಅದಕ್ಕೆ ನೀವು ಹೆಣ್ಣಿನ ಹೆಣ್ಮಕ್ಳನ್ನ ತುಂಬಾ ಹಿಂಸೆ ಮಾಡಿದ್ರೆ ಆ ಹಿಂಸೆ ಪಟ್ಟು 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 ಕುದ್ದು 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 ಶೂನ್ಯಕ್ಕೆ ಜಾರ್ತಾರೆ. ಸ್ಟ್ರಾಂಗ್ ಆಗಿರ್ತಾವ ಶಾಪ ಹಾಕಿದ್ರೆ. ಅದಕ್ಕೆ ಹಳ್ಳಿ ಕಡೆ ಹೇಳ್ತಾರೆ, ಹೆಣ್ಮಕ್ಳು ನೋಯಿಸ್ಬೇಡಪ್ಪ. ಹಾಗಾಗಿ ನೀವು ಶೂನ್ಯಕ್ಕೆ ಒಂದು ತುಂಬಾ ಹಿಂಸೆ ಅನುಭವಿಸಿದ್ರು ಶೂನ್ಯಕ್ಕೆ ಜಾರ್ತೀರ. ಇನ್ನೊಂದು, ನೀವು ಶೂನ್ಯ ದಾನ ಮಾಡ್ಬಿಟ್ಟು ಶೂನ್ಯಕ್ಕೆ ಜಾರ್ಬೋದು. ಇವತ್ತು ಸುಮಾರು ಪವಾಡ ಪುರುಷಗಳು ನೋಡಿರ್ತೀರ, ನೀವು ಕೇಳಿರ್ತೀರ, ಆ ಪವಾಡ ಮಾಡಿದ್ರು, ಆ ಸ್ವಾಮೀಜಿ ಇದ್ ಮಾಡಿದ್ರು, ಅದ್ ಮಾಡಿದ್ರು. ಅವರೆಲ್ಲ ಏನ್ ಮಾಡಿದ್ರು ಅಂದ್ರೆ, ನಮ್ಮ ಪುರಾತನ ಒಂದು ಇದರಿಂದ ವಿದ್ಯೆಯಿಂದ. ಆ ಒಂದು ಇಂಡಿಯನ್ ಹೇಗಿದೆ ಅಂದ್ರೆ, ಇಂಡಿಯಾ ಪ್ರತಿ ಊರಲ್ಲಿ ಸ ಪವಾಡ ಪುರುಷರಿದ್ದಾರೆ. ಪ್ರತಿ ಊರಲ್ಲಿ. ನೀವು ನಮ್ಮೂರಿಗೆ ಬನ್ನಿ, ವಿತ್ ಇನ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಲ್ಲಿ ನೂರು ಜನ ಪವಾಡ ಪುರುಷನ್ ತೋರಿಸ್ತೀನಿ, ಇನ್ಕ್ಲೂಡಿಂಗ್ ಮಂತ್ರಾಲಯ. ನಮ್ಮೂರಿಂದ ಜಸ್ಟ್ ಒಂದು ಏಯ್ಟಿ ಕಿಲೋಮೀಟರ್ಸ್ ಇದೆ ಮಂತ್ರಾಲಯ. ನಾವೆಲ್ಲರೂ ಮಂತ್ರಾಲಯಕ್ಕೆ ಹೋಗ್ತೀವಲ್ವ? ಸುಮಾರು ಜನ ನಮ್ಮೂರ್ ಕಡೆ ಅಂತೂ ಪ್ರತಿ ವರ್ಷ ಹೋಗ್ತಾರೆ. ಯಾಕೆ ಹೋಗ್ತಾರೆ? ನಮ್ಗೆ ಏನಾರು ಕೆಲ್ಸ ಆಗಿಲ್ಲ ಅಂದ್ರೆ ಮಂತ್ರಾಲಯ ಹೋಗಿ ಬಂದ್ಬಿಟ್ರೆ ಕೆಲ್ಸ ಆಗತ್ತೆ. ಇದು ಒಬ್ಬರು ಇಬ್ಬರದ್ದು ಎಕ್ಸ್ಪೀರಿಯನ್ಸ್ ಅಲ್ಲ. ಒಬ್ಬರಿಗೆ ಇಬ್ಬರಿಗೆ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅಷ್ಟು ದೊಡ್ಡದಾಗಿ ಬೆಳೀತಿದ್ದಿಲ್ಲ ಮಠ. ಸಾವಿರಾರು ಲಕ್ಷಾಂತರ ಜನರ ಜನರ ಒಂದು ಅನುಭವ. ಇವತ್ತು ತಿರುಪತಿ ಆಯ್ತು, ಧರ್ಮಸ್ಥಳ ಆಯ್ತು, ಶಿರಡಿ ಆಯ್ತು, ಮಂತ್ರಾಲಯ ಆಯ್ತು, ಎಲ್ಲಮ್ಮ ಆಯ್ತು, ಹುಲಿಗೆಮ್ಮ ಆಯ್ತು. ಇಷ್ಟೆಲ್ಲ ಪವರ್ಫುಲ್ ಯಾಕಿದ್ದಾರೆ ಅಂದ್ರೆ ಅವರೆಲ್ಲ ಶೂನ್ಯದಲ್ಲಿದ್ದಾರೆ. ಮೊದ್ಲು ಯಾರು ಗುಡಿ ಅಂತ ಕಲ್ಲಿ ಗುಡಿ ಕಟ್ತಿದ್ದಿಲ್ಲ. ಯಾರಾದ್ರೂ ಜೀವ ಸಮಾಧಿ ಆದ್ರೆ ಅಲ್ಲಿ ಗುಡಿ ಕಟ್ಟೋರು, ಅಲ್ಲಿ ಜನ ಹೋಗೋರು. ಅವರೆಲ್ಲ ನಮ್ಮ ಪೂರ್ವಜರು, ಬೇರೆ ಯಾರಲ್ಲ. ನೀವ್ ಯಾರಾದ್ರೂ ಹುಲಿಗೆಮ್ಗೆ ಹೋಗ್ಬೋದು, ಎಲ್ಲಮ್ಗೆ ಹೋಗ್ಬೋದು, ಮಂತ್ರಾಲಯಕ್ಕೆ ಹೋಗ್ಬೋದು. ಅವರು ಓ ನೀನ್ ನಮ್ಮವರು ಬಾ, ನೀನ್ ಬೇರೆಯವರು, ನಿನ್ಗೆ ಆಶೀರ್ವಾದ ಮಾಡಲ್ಲ ಅನ್ನಲ್ಲ ಅವರು. ಅವರೆಲ್ಲ ಶೂನ್ಯದಲ್ಲಿ ಇರ್ಬೇಕಾದ್ರೆ ಅವ್ರೆಲ್ ಅವರು ನೀವ್ ಯಾರೇ ಅಲ್ಲಿಗೆ ಹೋದ್ರು ಎಲ್ರು ಮಕ್ಳೇ ಅವ್ರಿಗೆ. ಅವ್ರ ಐನೂರು ವರ್ಷನೋ, ಸಾವಿರ ವರ್ಷನೋ, ಮುನ್ನೂರು ವರ್ಷನೋ, ನಾನೂರು ವರ್ಷದಿಂದ ಅವ್ರ ಜೀವ ಬಾಳಿ ಅಲ್ಲಿ ಜೀವ ಸಮಾಧಿ ಆಗಿರ್ತಾರೆ. ಸೊ ಹಾಗಾಗಿ ಅವರೆಲ್ಲ ಈ ನಮ್ಮ ಪೂರ್ವಜರು, ನಾವ್ ಇವಾಗ ಇವಾಗ ಏನೆಲ್ಲ ಎಕ್ಸಾಂಪಲ್ಸ್ ಹೇಳ್ದೆ, ಅವರು ಸಮಾಜದಲ್ಲಿರ್ತಕ್ಕಂಥ ಜನರಿಗೆ ಅವರ ಒಂದು ಶಕ್ತಿನ, ಅವರೊಂದು ಎನರ್ಜಿನ ಕ್ರಿಯೇಟ್ ಮಾಡಿದ್ರು. ನೀವು ಅಷ್ಟ್ ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ನಿಮ್ ಪೇಷಂಟಿಗೆ ಮಾಡಿ. ಇವತ್ತು ನಾನು ಹೇಳ್ಕೊಡೋ ಟೆಕ್ನಿಕ್ಸ್ನ ನಿಮ್ಮ ಹತ್ರ ಯಾರು ಕಾಯಿಲೆ ಅಂತ ಬರ್ತಾರಲ್ವಾ, ಅವರಿಗೊಂದು ಹೀಲಿಂಗ್ ಮಾಡಿ.
BasavaAcuAcademy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.